ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷೆಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 21ನೆಯ ಮಂತ್ರವನ್ನು ಗಮನಿಸೋಣ. ರೇವತೀಹಿ ಎಂಬ ಈ ಮಂತ್ರದ ಋಷಿ ಯಾಜ್ಞವಲ್ಕ್ಯ, ವಿಶ್ವೇ ದೇವರು ದೇವತೆ, ಉಷ್ಣಿಕ್ ಛಂದಸ್ಸು, ಋಷಭ ಸ್ವರ. ಈಗ ವಿದ್ವಾಂಸರ ಸತ್ಕಾರವನ್ನು ಮಾಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
रेवतीरमध्वमस्मिन् यो नावस्मिन् गोष्ठे अस्मिन् लोके अस्मिन् क्षये इहैव समापगाता।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ರೇವತೀಹಿ ವಿದ್ವಾಂಸರಾದ ಮನುಷ್ಯರೇ, ಪೃಥ್ವೀರಾಜ್ಯ ಸಂಪತ್ತಿನಿಂದ ಕೂಡಿದ ಉತ್ತಮ ವಿದ್ಯಾ ಧನ ಸಹಿತವಾದ ಪ್ರಶಸ್ತ ನೀತಿಗಳು, ಗೋವುಗಳು, ಇಂದ್ರಿಯಗಳು, ಇತರ ಪಶುಗಳು ಇವುಗಳೆಲ್ಲವೂ ರಮಧ್ವಂ ಸಮೃದ್ಧಿಗೊಂಡು ನಲಿದಾಡಲಿ. ಅಸ್ಮಿನ್ ಈ ಯೋನೌ ಜನ್ಮದಲ್ಲಿ ಅಥವಾ ಸ್ಥಳದಲ್ಲಿ, ಅಸ್ಮಿನ್ ಈ ಗೋಷ್ಠೆ ಗೋಶಾಲೆಯಲ್ಲಿ ಅಥವಾ ಶರೀರದಲ್ಲಿ, ಅಸ್ಮಿನ್ ಈ ಅಂದರೆ ನಾವು ಆಶ್ರಯಿಸಿರುವ, ಲೋಕೆ ಲೋಕದಲ್ಲಿ, ಅಸ್ಮಿನ್ ಈ ಅಂದರೆ ನಾವು ಸಂಪಾದಿಸಿರುವ, ಕ್ಷಯೇ ವಾಸ ಮಾಡುವ ಗ್ರಹದಲ್ಲಿ, ಹಿಂದೆ ಹೇಳಿದ ರಾಜ್ಯ ಸಂಪತ್ತಿನಿಂದ ಕೂಡಿದ ವಿದ್ಯೆ, ಧನ, ನೀತಿ, ಗೋ, ಇಂದ್ರಿಯ, ಪಶುಗಳು ಸಮೃದ್ಧಿ ಹೊಂದಿ ನಲಿದಾಡಲಿ. ಇಹ ಇವ ಹೀಗೆ ಇಚ್ಛೆ ಪಡುತ್ತಾ ಮನುಷ್ಯರಾದ ನೀವುಗಳು ಇವುಗಳಲ್ಲಿಯೇ ಸ್ಥ ಸದಾ ನೆಲೆಸಿರಬೇಕು ಅಥವಾ ನೆಲೆಸಿರುವಿರಿ. ಮಾ ಆಪಗಾತ ನೀವುಗಳು ಇವುಗಳಿಂದ ಎಂದಿಗೂ ದೂರ ಹೋಗಬಾರದು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ವಿದ್ವಾಂಸರು ವಾಸ ಮಾಡುವೆಡೆಯಲ್ಲಿ ವಿದ್ಯಾದಿ ಗುಣಗಳು ನೆಲೆಸಿರುವುದರಿಂದ ಪ್ರಜೆಗಳು ವಿದ್ಯೆ, ಉತ್ತಮ ಶಿಕ್ಷಣ, ಧನಗಳು ಉಳ್ಳವರಾಗಿ ಸದಾ ಸುಖಿಗಳಾಗಿರುತ್ತಾರೆ. ಆದುದರಿಂದ ಎಲ್ಲರೂ ಅಪೇಕ್ಷೆ ಪಡಬೇಕಾದುದೇನೆಂದರೆ ನಮ್ಮ ಸಹವಾಸವನ್ನು ಬಿಟ್ಟು ವಿದ್ವಾಂಸರು ದೂರವಾಗುವುದೂ ಬೇಡ ಮತ್ತು ವಿದ್ವಾಂಸರ ಸಹವಾಸದಿಂದ ನಾವು ದೂರವಾಗುವುದು ಬೇಡ. ಈ ರೀತಿಯಾಗಿ ವಿದ್ವಾಂಸರು ನಮ್ಮಿಂದಲೂ ದೂರವಾಗದಂತೆ, ನಾವು ವಿದ್ವಾಂಸರಿಂದಲೂ ದೂರವಾಗದಂತೆ ನೋಡಿಕೊಂಡು ವಿದ್ವಾಂಸರೊಂದಿಗೆ ಸಹಬಾಳ್ವೆ, ಸಜ್ಜನ ಸಂಘದಲ್ಲಿ ವಾಸಿಸುತ್ತಿದ್ದರೆ ಅವರಲ್ಲಿ ವಿದ್ಯಾದಿ ಗುಣಗಳು ನೆಲೆಸಿರುವುದರಿಂದ ಅದರಿಂದ ವಿದ್ಯೆ, ಉತ್ತಮ ಶಿಕ್ಷಣ, ಧನ ಇವುಗಳನ್ನು ಪಡೆದು ನಾವೆಲ್ಲರೂ ಸುಖವಾಗಿರಲು ಸಾಧ್ಯವಾಗುತ್ತದೆ. ಇದೇ ಈ ಮಂತ್ರದ ಸದಾಶಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.